ಮೊನ್ನೆ ಏನು ಘಟನೆ ಆಯಿತು ಹುಬ್ಳಿ ಧಾರವಾಡಲ್ಲಿ ಅಶೋಕ್ ನಗರದ ವ್ಯಾಪ್ತಿಯಲ್ಲಿ, ಆ ನಾಲ್ಕೂವರೆ ವರ್ಷ ಮಗುನ ಈ ಒಬ್ಬ ಬಿಹಾರಿ ಮೂಲದ ಏನು ರೇಪ್ ಮಾಡಿ ಮರ್ಡರ್ ಮಾಡಿದ್ನಲ್ಲ, ಆ ತಾಯಿ ತಂದೆನ ಮಾತಾಡ್ಸೋಣ ಅಂತ ಬಂದೆ. ಆ ನೋವಲ್ಲಿ ಸ್ವಲ್ಪ ಭಾಗ ಆಗಿ ಅವ್ರ ಕಷ್ಟದಲ್ಲಿ ಸ್ವಲ್ಪ ನಾನು ಸ್ವಲ್ಪ ಇದು ಇರೋಣ ಅಂತ ಬಂದೆ. ಆ ತಾಯಿ ತಂದೆ ನೋಡಿದರೆ ಇಷ್ಟು ಸಂಕಟ ಆಗ್ತಿದೆ, ಆ ತಾಯಿನ ಮಖ ಅಳೋದು ನೋಡಿದರೆ ಇಷ್ಟು ಸಂಕಟ ಆಗ್ತಿದೆ. ಆ ಆ ಬಿಹಾರಿ ಮೂಲದ ಅವನಿಗೆ ಆ ಯಾವ ರೀತಿ ಮನಸ್ಥಿತಿ ಇತ್ತು, ಅದು ಮಾಡಬೇಕಂದ್ರೆ ಯಾವ ರೀತಿ ಇದರ ಅವನ ಮ ಏನಂತಾರೆ ಅದು ಕ್ರೋಧನೆ ಅವನೊಳಗಿರೋದು ತುಂಬ ದುಃಖ ಆಗ್ತಿದೆ ಹೇಳ್ಬೇಕಂದ್ರೆ. ಸೊ ನಾನು ಮತ್ತು ನಮ್ಮ foundation K J P foundation ವತಿಯಿಂದ ಆ ಬಾಲಕಿಯ ಎರಡನೇ ಸಹೋದರಿಯನ್ನು ಶಿಕ್ಷಣ ಪೂರ ಅವರು ಎಲ್ಲಿ ತನಕ ಓದ್ತಾರೆ, ಡಿಗ್ರಿ ಜಾಬ್ ಮಾಡೋ ತನಕ ಎಲ್ಲಿ ತನಕ ಓದ್ತಾರೆ, ಜೀವನ ಪರಂತ ವ್ಯಾಸಂಗ ಕೊಂಡಿ ಕೆ ಜಿ ಪಿ ಫೌಂಡೇಶನ್ ನೋಡ್ಕೋಬೇಕಂತಿದ್ವಿ.
ಜೀವನ ಪರ್ಯಂತ
ಈವನ್ ಆ ಆ ಬಾಲಕಿಯ ಬಟ್ಟೆಯಿಂದ ಹಿಡಿದು ಎ ಟು ಝೆಡ್ ಏನೇ ಇದ್ರು ನಮ್ಮ ಯಾವುದೇ ಸ್ಕೂಲ್ ಆಗಲಿ ಯಾವುದೇ ಟ್ರೀಟ್ಮೆಂಟ್ಸ್ ತೊಗೊಳ್ಳಿ, ಅವಳಿಗೆ ಪಾಪ ಕಣ್ಣಿನ ಆಪ್ರೇಷನ್ ಮಾಡಿಸ್ಬೇಕಂತೆ, ಅದನ್ನು ಕೂಡ ಕೆ ಜಿ ಪಿ ಫೌಂಡೇಶನಿಂದ ನಾವು ಮಾಡಿಕೊಡ್ಬೇಕಂತ ಹೇಳಿದ್ವಿ, ಮಾಡಿಕೊಡ್ತೀವಿ ಅಂತ ಹೇಳಿದ್ದೀವಿ.
ಹ್ಞೂ ಯಾವುದೇ ಸ್ಕೂಲ್ಗೆ ಹಚ್ಚಬೇಕು.